ನಮಸ್ಕಾರ, ನಾನು ಶುಭಾ. ಕುದೀತೀರಾ ಹಾಲೊಳಗಡೆ ಅವಲಕ್ಕಿ ಸೇರಿಸಿ ನೋಡಿ, ನೀವೇ ಶಾಕ್ ಆಗ್ತೀರಿ. ನಾನು ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ ನೋಡಿ, ಗಟ್ಟಿ ಅವಲಕ್ಕಿ. ಇದನ್ನೊಂದ್ಸತಿ ನೀವು ಜರಡಿ ಹಿಡ್ಕೋಬೇಕು. ಈ ಸಣ್ಣ ಧೂಳು ಗಲೀಜು ಏನನ್ನ ಇದ್ದರೆ ಬಂದುಬಿಡಲಿ ಅಂತ ಮೊದಲು ಜರಡಿ ಹಿಡ್ಕೊಬಿಡಿ. ಮತ್ತು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ನೀವು ಅಷ್ಟೇ ಸ್ವಲ್ಪ ದಪ್ಪ ಇರೋ ಬಾಣಲಿ ಇಟ್ಕೊಂಡು 2 ಕಪ್ಪಷ್ಟು ಅವಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಹುರ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು. ನೋಡಿ, ಸ್ವಲ್ಪ ಹೊತ್ತು ಹುರ್ಕೊಂಡೆ. ಇದನ್ನ ಇವಾಗ ಒಂದು ಪ್ಲೇಟ್ ಇಲ್ಲ ತಟ್ಟೆಗೆ ಹಾಕ್ಕೊಬಿಡಿ. ಬೇಗ ತಣ್ಣಗಾಗಲಿ ಅಂತ ನಾನೊಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಫ್ಯಾನ್ ಕೆಳಗಡೆ ಇಟ್ಬಿಡಿ, ನಿಮಗೆ ಟೈಮ್ ಇಲ್ಲ ಅಂದರೆ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಬಿಡಿ. ಮತ್ತು ಒಣಕೊಬ್ಬರಿ ತುರಿ ಒಂದು ಅರ್ಧ ಕಪ್ಪಷ್ಟು ಇದನ್ನು ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬನ್ನಿ. ನೋಡಿ, ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಮತ್ತು ಇದನ್ನೊಂದು ಬಟ್ಲಿಗೆ ಇಲ್ಲ ಒಂದು ಬೇಷನ್ಗೆ ಹಾಕ್ಕೋಬೇಕು ನೀವು. ಅದೇ ಕಪ್ಪೆ ಫಸ್ಟ್ ನಾನು ಮೆಜರ್ಮೆಂಟ್ ತೋರಿಸಿದ್ನಲ್ಲ, ಸೇಮ್ ಅದೇ ಕಪ್ಪಲ್ಲೇ 4 ಕಪ್ಪಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ಬಿಸಿ ಮಾಡಿ ತಣ್ಣಗಾಗಿರೋ ಹಾಲಿದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಮೊದಲು ನಿಮಗೆ ಗಂಟು ಗಂಟು ಅನಿಸ್ಬೋದು, ಮತ್ತು ಮಿಕ್ಸ್ ಮಾಡ್ತಾ ಇದ್ದರೆ ಗಟ್ಟಿ ಬಂದುಬಿಡುತ್ತೆ. ನೋಡಿ, ನಾನು ಮಿಕ್ಸ್ ಮಾಡ್ತಾನೇ ಇದ್ದೆ, ಗಟ್ಟಿ ಬಂದುಬಿಟ್ಟಿದೆ. ಇದನ್ನು ಇವಾಗ ಸೈಡಲ್ಲಿ 5 ನಿಮಿಷ ಬಿಟ್ಬಿಡಿ. ಮತ್ತು ಒಂದು ಬಟ್ಲಿಟ್ಕೊಂಡು ಬೆಲ್ಲ, ನಾನು ಕಪ್ ತೋರಿಸ್ನಲ್ಲ ಅದೇ ಕಪ್ಪಲ್ಲೇ 2 ಕಪ್ಪಷ್ಟು ಬೆಲ್ಲ, ಸ್ವಲ್ಪ ಪುಡಿ ಮಾಡಿರೋ ಬೆಲ್ಲ ತಗೊಳ್ಳಿ. ಮತ್ತು ಬಿಸಿ ಬಿಸಿ ನೀರು, ಚೆನ್ನಾಗಿ ಬಿಸಿಯಾಗಿರೋ ನೀರು ಒಂದು ಸ್ವಲ್ಪ ಹಾಕ್ಕೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಇಲ್ಲ ನಿಮಗೆ ಇನ್ನೂ ಟೈಮ್ ಇದೆ ಅಂದರೆ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡೋಕ್ಕಾಗಲ್ಲ ಅಂದರೆ ಸೈಡ್ಗೆ ಇಟ್ಬಿಡಿ, ಬೆಲ್ಲ ಕರಗಿಬಿಡುತ್ತೆ. ನಾನು ಸ್ಪೂನಲ್ಲೇ ಮಿಕ್ಸ್ ಮಾಡ್ತಾ ಇದ್ದೆ. ನೋಡಿ, ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ಮತ್ತು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿನೂ ಅಷ್ಟೇ ಸ್ವಲ್ಪ ದಪ್ಪ ಇರೋ ಬಾಣಲಿನೇ ತಗೊಳ್ಳಿ. ತುಪ್ಪ 1 ಟೇಬಲ್ ಸ್ಪೂನು. ಮತ್ತು ಅವಲಕ್ಕಿ ನಾವು ಸೈಡ್ಗೆ ಇಟ್ಟಿದ್ವಲ್ಲ, ಪೂರ್ತಿ ಗಟ್ಟಿ ಆಗಿಬಿಟ್ಟಿರುತ್ತೆ. ಇದನ್ನು ಪೂರ್ತಿ ಹಾಕ್ಕೊಬಿಟ್ಟು ಕೈ ಬಿಡದೀರ ಮಿಕ್ಸ್ ಮಾಡ್ತಾ ಇರಿ. ಗ್ಯಾಸ್ ಲೋ ಫ್ಲೇಮಲ್ಲಿ ಇಕ್ಕೊಬಿಡಿ. ಅಕಸ್ಮಾತಾಗಿ ಬೇಗ ಬೇಗ ಮಿಕ್ಸ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಈ ಥರ ಬಿಸಿ ಮಾಡಿಕೊಂಡ್ರೆ ಸಾಕು. ನೋಡಿ, ತುಪ್ಪ ಎಲ್ಲ ಕಾಣಿಸ್ದಿರ ಆಯ್ತಲ್ಲ, ತುಪ್ಪ ಎಲ್ಲ ಕಾಣಿಸಲ್ಲ. ಆ ಟೈಮಲ್ಲಿ ನೀವು ಈ ಬೆಲ್ಲನೂ ಸ್ಟ್ರೇನರಲ್ಲಿ ಸೋದಿಸ್ಬಿಡಿ, ಹಾಗೆ ಮಾತ್ರ ಸೇರ್ಸೋಕ್ಕೆ ಹೋಗಬೇಡಿ. ಅಕಸ್ಮಾತಾಗಿ ಗಲೀಜಿರುತ್ತೆ, ಕಲ್ಲೆಲ್ಲ ಇರುತ್ತಲ್ವ, ಒಂದು ಸತಿ ಸ್ಟ್ರೈನರಲ್ಲಿ ಸೋದಿಸ್ಬಿಡಿ. ಮತ್ತು ಮಿಕ್ಸ್ ಮಾಡ್ತಾ ಇದ್ದರೆ ನಿಮಗೆ ಗಂಟು ಗಂಟು ಅನಿಸುತ್ತೆ. ಮತ್ತು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ಮೇಲೆ ನೋಡಿ ಈ ಥರ ಇರುತ್ತೆ. ಆದರೂ ಸ್ವಲ್ಪ ಗಂಟು ಇದ್ದಂಗೆ ಅನಿಸಿದ್ರೆ ಸ್ಪೂನಲ್ಲಿ ಸ್ವಲ್ಪ ಹಿಂಗೆ ಅಂದ್ಕೊಬಿಡಿ. ಏಲಕ್ಕಿ ಕುಟ್ಟಿರೋದು ಒಂದು 4ರಿಂದ 5 ಏಲಕ್ಕಿ ಕುಟ್ಟಿರೋದು ಸೇರಿಸ್ಕೊಂಡೆ. ಮತ್ತು ಬಾದಾಮಿ, ನಿಮ್ಮ ಹತ್ರ ಗೋಡಂಬಿ ಇದ್ದರೆ ಗೋಡಂಬಿನೇ ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೋಬೋದು. ನನ್ನ ಹತ್ರ ಏನು ಗೋಡಂಬಿ ಇರಲಿಲ್ಲ, ಬಾದಾಮಿ ಸ್ವಲ್ಪ ಇತ್ತು, ಬಾದಾಮಿನೇ ಒಂದು 4-5 ಕಟ್ ಮಾಡಿ ಸೇರಿಸಿದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾಯಿರಿ. ಮತ್ತು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಚ್ಕೊಂಡಿದ್ದೀನಿ. ಈ ನಾವು ಮಾಡಿಟ್ಟಿದ್ವಲ್ಲ ಇದನ್ನು ಇದ್ರೊಳಗೆ ಹಾಕ್ಕೊಬಿಟ್ಟು ನಿಮಗೆ ಅಕಸ್ಮಾತ್ ಗೊತ್ತಾಗಲಿಲ್ಲ ಕರೆಕ್ಟಾಗಂದರೆ ನೀವು ಮಾಡೋವಾಗಲೇ ಈ ಥರ ಉಂಡೆ ಮಾಡಿ ನೋಡಿ. ಉಂಡೆಗೆ ಬಂದಿದೆಯಂದರೆ ನಿಮ್ಗೆ ಕರೆಕ್ಟಾಗಿ ಆಗಿದೆ ಅಂತ ಮತ್ತೆ ತಟ್ಟೆಗೆ ಸೇರಿಸ್ಕೊಳ್ಳಿ. ನನಗೆ ಗೊತ್ತಿತ್ತು, ಅದಕ್ಕೆ ನಾನೇನು ಉಂಡೆ ಕಟ್ಟಲಿಲ್ಲ. ನಿಮ್ಗೆ ಗೊತ್ತಾಗಲ್ಲ, ನಾವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ, ಎಷ್ಟೊತ್ತು ಬಿಸಿ ಮಾಡ್ಕೋಬೇಕನ್ನೋರು ಒಂದು ಸತಿ ನೀವು ಕೈಯಲ್ಲಿ ಉಂಡೆ ಮಾಡಿ ನೋಡಿ. ಮತ್ತು ಸ್ಪೂನಲ್ಲಿ ನೈಸ್ ಮಾಡಿಬಿಡಿ. ನೋಡಿ, ಸ್ಪೂನಲ್ಲಿ ಈ ಥರ ನೈಸ್ ಮಾಡಿಕೊಂಡು ಇದು 1 ಅವರ್ ಸೈಡ್ಗೆ ಇಟ್ಬಿಡಬೇಕು. 1 ಅವರ್ ಆದಮೇಲೆ ಮತ್ತೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, 1 ಅವರ್ ಸೈಡ್ಗೆ ಇಟ್ಬಿಟ್ಟಿದ್ದೀನಿ. ಮತ್ತು 1 ಅವರ್ ಆದಮೇಲೆ ಚಾಕುವಲ್ಲಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟೆಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ. ಇಲ್ಲ ನಮಗೆ ಹಲ್ವಾ ಥರ ತಿಂದ್ಬಿಡ್ತೀವಿ, ಕ್ಯಾರೆಟ್ ಹಲ್ವಾ ಎಲ್ಲ ಮಾಡ್ತೀವಲ್ಲ, ಸೇಮ್ ಹಂಗೆ ತಿಂತೀವಿ ಅನ್ನೋರು ಏನು ಈ ಥರ ಮಾಡೋಕ್ಕೇನು ಹೋಗ್ಬೇಡಿ. ಡೈರೆಕ್ಟಾಗಿ ತುಪ್ಪ ಸ್ವಲ್ಪ ಹಾಕ್ಕೊಂಡು ಕಪ್ಪಲ್ಲಿ ಹಂಗೆ ಬೇಕಾದರೆ ಸರ್ವ್ ಮಾಡ್ಬೋದು. ಇಲ್ಲ ಅಂತಂದರೆ ನಾನು ತೋರಿಸ್ಕೊಟ್ಟಂಗೆ ಬೇಕಾದರೆ ಬರ್ಫಿ ಥರ ಬೇಕಾದರೂ ನೀವು ಮಾಡ್ಕೋಬೋದು. ನಮ್ಮ ಮನೇಲಿ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಸ್ವೀಟು, ತುಂಬ ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ, ಕಮ್ಮಿ ಇಂಗ್ರೀಡಿಯೆಂಟ್ಸು. ಮೇಲೆ ಪಿಸ್ತಾ ನಾನು ಪುಡಿ ಮಾಡಿಕೊಂಡು ಡೆಕೋರೇಟ್ ಮಾಡ್ತಾಯಿದ್ದೀನಿ. ಇಲ್ಲ ನಮ್ಮ ಮನೇಲಿ ಪಿಸ್ತಾ ಎಲ್ಲ ಇಲ್ಲ ಅನ್ನೋರು ಹಂಗೆ ಬಿಡಿ. ಮತ್ತು 1 ಅವರ್ ಆದಮೇಲೆ ನೋಡಿ, ಒಂದು ಸ್ಪೂನಲ್ಲಿ ಎತ್ಬಿಟ್ಟು ಸೈಡ್ಗೆ ಇಟ್ಕೊಳ್ಳಿ. ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ, ಕಮ್ಮಿ ಇಂಗ್ರೀಡಿಯೆಂಟ್ಸು, ಟೈಮು ಅಷ್ಟೇ ಕಮ್ಮಿ ತಗೊಳ್ಳುತ್ತೆ. ನೀವೇ ನೋಡಿದ್ರಲ್ಲ, 1 ಟೇಬಲ್ ಸ್ಪೂನ್ ತುಪ್ಪ ಇದ್ದರೆ ಸಾಕು, ಈ ಸ್ವೀಟ್ ನೀವು ಮನೆಯಲ್ಲೇ ಮಾಡ್ಕೋಬೋದು. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.